ಹಾಯ್ ಹಲೋ ಗಾಯ್ಸ್, ನಾನು ನಿಮ್ಮ ವಿನಯ್. ಇವತ್ತು ಅಡಿಕೆ ತೋಟಕ್ಕೆ ಗುಣಿ ಬೇಕಾ ಬೇಡವಾ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡ್ತಾ ಇರ್ಬೋದು ನೀವು, ಈ ಅಡಿಕೆ ಗಿಡ ಸುತ್ತ ಗುಣಿ ಮಾಡವ್ರೆ. ಆ ಗುಣೀಲಿ ಎಷ್ಟು ಬೇರುಗಳು ಕಡ್ದವ್ರೆ ಅಂದರೆ ಮಿನಿಮಮ್ ಅಂದರು ಒಂದೊಂದು ಗಿಡದಲ್ಲಿ 200ರಿಂದ 300 ಗಿಡದ ಬೇರು ಎಲ್ಲ ಪೂರ್ತಿ ಕಿತ್ಕೊಂಡು ಹೋಗುತ್ತೈತಿ. ಆ ರೇಂಜ್ಗನ ಕಡ್ದವ್ರೆ. ನಮ್ಮ ರೈತರುಗಳಿಗೆ ಗೊತ್ತಾಗುತ್ತೆ ಹೆಂಗೋ ಗೊತ್ತಿಲ್ಲ. ಆ ಥರ ಬೇರು ಕಡಿದ್ರೆ ಗಿಡ ಇನ್ನೆಲ್ಲಿ ಚೆನ್ನಾಗಾಗ್ಬೋದು ಅದು? ನೀವೇ ಹೇಳಿ. ಒಂದೊಂದು ಗಿಡದಲ್ಲೂ ಆ ಥರ 200ರಿಂದ 300 ಬೇರು ಕಡ್ದಾಕವ್ರೆ ಗುಣಿ ಮಾಡ್ತೀನಿ ಅಂತ ಹೇಳಿ. ಏನಕ್ಕೋಸ್ಕರ ಗುಣಿ ಮಾಡ್ತಾರೆ ಗೊತ್ತಾಗಲ್ಲ ನಮ್ಮ ರೈತರುಗಳಿಗೋಸ್ಕರ. ನೋಡ್ಬೋದು ಯಾವ ಥರ ಈ ಥರ ಇರೋ ಜಮೀನು ಎಲ್ಲ ಪೂರ್ತಿ ಈ ಥರ ಗುಣಿ ಮಾಡಿ ಗುಣಿ ಮಾಡಿ ಗುಣಿ ಮಾಡಿ ಗೊಬ್ಬರ ಹಾಕೋ ನೆಪದಲ್ಲಿ ಎಲ್ಲ ಫುಲ್ಲೆಲ್ಲ ಏನು ಒಂದೊಂದು ಗಿಡದಲ್ಲಿ 200ರಿಂದ 300 ಬೇರ್ನೆಲ್ಲ ಫುಲ್ ಕಡ್ದಾಕವ್ರೆ. ಮೇಲೆ ಹಾಕಿರೋ ಗೊಬ್ಬರ ತಾಣಲ್ವ ಅದು? ಏನಕ್ಕೋಸ್ಕರ ಹಾಕಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನಕ್ಕೋಸ್ಕರ ಗುಣಿ ಮಾಡಬೇಕು ಅಂತ ಗೊತ್ತಾಗಲ್ಲ. ಮಾಡಲಿ, ಮಾಡಬಾರ್ದು ಅಂತ ಹೇಳಲ್ಲ ಗುಣಿ. ಏನು ಒಂದು ಇಂಚು 1.5 ಇಂಚು ಅಷ್ಟೇ. ಇವ್ರು ನೋಡಿದ್ರೆ ಅರ್ಧ ಅರ್ಧ ಅಡಿ ಮಾಡಿಬಿಟ್ಟವ್ರೆ. ಎಷ್ಟು ಅದರೊಳಗೆ ಒಂದೊಂದು ಅರ್ಧ ಅರ್ಧ ಲೋಡ್ ತುಂಬೋದು, ಅಷ್ಟಷ್ಟು ಅರ್ವ ಮಾಡವ್ರೆ, ಅಷ್ಟಿಷ್ಟು ಆಳ ಇಳಿಸವ್ರೆ. ನೋಡ್ಬೋದು ನೀವು ಅಡಿಕೆ ಗಿಡದಲ್ಲಿ ಯಾವ ಗಿಡದಲ್ಲೂ ಇಲ್ಲ, ಯಾವ ಗಿಡದಲ್ಲೂ ಒಂದು 3 ಕೆಜಿಯಿಂದ 4 ಕೆಜಿ ಬರೋ ಗೊನೆ ಯಾವುದ್ರಲ್ಲೂ ಇಲ್ಲ. ಇನ್ನು ಫಸ್ಟ್ನೇ ಕುಯ್ಲು ಕುಯ್ದಿಲ್ಲ ಯಾವ ಗಿಡದಲ್ಲಂದ್ರೆ ಯಾವ ಗಿಡದಲ್ಲೂ ಇಲ್ಲ. ಯಾವಾಗಲೂ ಫರ್ಟಿಲೈಸರ್ ಯೂಸ್ ಮಾಡ್ತಾ ಇರೋದು, ಯಾವಾಗಲೂ ಗೌರ್ಮೆಂಟ್ ಗೊಬ್ಬರ ಹಾಕ್ತಾ ಇರೋದು, ಎಲ್ಲ ಪೂರ್ತಿ ಫರ್ಟಿಲೈಸರಿಂದ ಬೆಳೆದಿರೋಂಥ ತೋಟ ಇದು. ಏನಂದ್ರೆ ಏನೂ ಇಲ್ಲ, ಯಾವುದೋ ಒಂದು ಗಿಡ 100ಕ್ಕೊಂದು ಗಿಡದಲ್ಲಿ ಒಂದು 5 ಕೆಜಿ 6 ಕೆಜಿ ಬರೋಂಥ ಗೊನೆಗಳಿರೋದು ಯಾವ ಗಿಡದಲ್ಲೂ ಇಲ್ಲ. ಎಲ್ಲ 3 ಕೆಜಿ 2 ಕೆಜಿ 1 ಕೆಜಿ ಈ ಥರ ಗೊನೆಗಳೇ ಇರೋದಲ್ಲಿ. ನೀವೇ ನೋಡ್ಬೋದು ಯಾವ ಥರ ಐತೆ ಅಂತ. ಆದಷ್ಟು ಫರ್ಟಿಲೈಸರ್ ಯೂಸ್ ಮಾಡೋದನ್ನು ಕಮ್ಮಿ ಮಾಡಿ. ಆದಷ್ಟು ಈ ದನಿನ ಗೊಬ್ಬರ, ಕುರಿ ಗೊಬ್ಬರ, ಮೇಕೆ ಗೊಬ್ಬರ ಈ ಥರ ಯೂಸ್ ಮಾಡಿ. ಆದಷ್ಟು ಆದಷ್ಟು ನೀರು ಚೆನ್ನಾಗಿ ಕೊಡಿ. ಇವ್ರು ನೋಡಿ ನೀರು ಬಿಟ್ಟು ಅಷ್ಟೆಲ್ಲ ಮಾಡಿ ಆ ಥರ ಬೇರು ಕಡಿದು ಇನ್ನೇನು ಪ್ರಯೋಜನ ಬರುತ್ತದು ಅಷ್ಟು ಮಾಡಿದ್ರೆ? ಈಗ ಮನುಷ್ಯನೇ ತಗೊಳ್ಳಿ, ಯಾವುದಾದ್ರೂ ಒಂದು ಈ ಒಂದು ಬೆಳ್ಳು ಯಾವ್ದಾನ ಒಂದು ಬಲಗೈಯಲ್ಲಿ ಒಂದು ಬೆಳ್ಳು ಕಟ್ ಮಾಡಿ ಊಟ ಮಾಡು ಅಂತೇಳಿ ಊಟ ಹಾಕಿದ್ರೆ ಯಾರಾನ ಊಟ ಮಾಡೋಕ್ಕಾಗುತ್ತಾ? ಅದೇ ಥರ ಅದು. ಆದಷ್ಟು ಬೇರು ಕಡಿಬೇಡಿ.